ಎಲ್ಲ ವೀಕ್ಷಕರಿಗೆ ನಮಸ್ತೆ. ಈ ದಿನ ನಾನು ಹಾಗಲಕಾಯಿ ಸುಕ್ಕ ಹೇಗೆ ಮಾಡೋದು ತೋರಿಸ್ತೇನೆ. ಅಂದರೆ ಆಂಧ್ರ ಸ್ಟೈಲಲ್ಲಿ ಚೆನ್ನಾಗಿ ತೊಳೆದು ಹೆಚ್ಚಿಟ್ಟುಕೊಂಡು ಅದಕ್ಕೆ ಉಪ್ಪು ಹಾಕಿ ಸ್ವಲ್ಪ ಒಂದು 10 ನಿಮಿಷ ಇಡಬೇಕು. ನಂತರ ಶೇಂಗಾ ಕಾಳು ಚೆನ್ನಾಗಿ ಹುರ್ಕೊಳ್ಬೇಕು. ನೀರಲ್ಲಿ ಹಾಕಿಟ್ಟಿದ್ದೇನೆ ನೋಡಿ. ಕೊತ್ತಂಬರಿ ಸೊಪ್ಪು, ಕರ್ಬೇವಿನ ಸೊಪ್ಪು, ಬೆಳ್ಳುಳ್ಳಿ, ಈರುಳ್ಳಿ, ಒಂದು ಟೊಮೆಟೊ ಎಲ್ಲ ಹೆಚ್ಚಿಟ್ಟುಕೊಂಡು ಆಯಿತು. ನಂತರ ತೆಂಗಿನ ತುರಿ, ಕೊತ್ತಂಬರಿ ಮತ್ತು ಜೀರಿಗೆ, ಇದನ್ನು ಕೂಡ ಮೆಣಸು, ಇದನ್ನೆಲ್ಲ ಚೆನ್ನಾಗಿ ಹುರ್ಕೊಳ್ಬೇಕು. ಸ್ವಲ್ಪ ಹುಣಸೆ ಹಣ್ಣು ಹಾಕ್ಕೊಳ್ಬೇಕು, ಅರಶಿನ ಹುಡಿ ಕೂಡ. ನಂತರ ಅದನ್ನು ತರತರಿಯಾಗಿ ರುಬ್ಕೊಳ್ಬೇಕು. ಶೇಂಗಾ ಕಾಳು ಕೂಡ ಹಾಗೆ ತುಂಬ ನುಣ್ಣಗೆ ರುಬ್ಬಬಾರ್ದು. ನಂತರ ಸ್ವಲ್ಪ ಜಾಸ್ತಿ ಎಣ್ಣೆ ಬೇಕಾಗ್ತದೆ. ಎಣ್ಣೆಯಲ್ಲೇ ಸ್ವಲ್ಪ ಹೊತ್ತು ನೋಡಿ, ತುಂಬ ಎಣ್ಣೆ ಹಾಕಿದ್ದೇನೆ, ಅದರಲ್ಲೇ ಸ್ವಲ್ಪ ಇದನ್ನು ಹುರ್ಕೊಳ್ಬೇಕು. ತೆಂಗಿನ ಎಣ್ಣೆ ಯೂಸ್ ಮಾಡಿದ್ದೇನೆ ನಾನು, ಯಾವ ಎಣ್ಣೆ ಕೂಡ ಆಗ್ತದೆ. ತೆಂಗಿನ ಎಣ್ಣೆಯಲ್ಲಿ ಒಳ್ಳೆ ಘಮ ಘಮ ಅಂತೇಳಿ ಪರಿಮಳ ಬರ್ತದೆ ನೋಡಿ. ಉಪ್ಪು ಹಾಕಿದ್ದೇನೆ. ಖಾರ ಬೇಕಾದವರು ಸ್ವಲ್ಪ ಖಾರದ ಹುಡಿ ಕೂಡ ಹಾಕ್ಕೊಳ್ಬೋದು. ಇದನ್ನು ಚೆನ್ನಾಗಿ ನೋಡಿ, ಅರಶಿನ ಹುಡಿ ಕೂಡ ಹಾಕಿ ಉಪ್ಪು ಕೂಡ ಹಾಕಿ ಚೆನ್ನಾಗಿ ಬೇಯಲಿಕ್ಕೆ ಬಿಡಬೇಕು. ಅಂದರೆ ಎಣ್ಣೆಯಲ್ಲಿ ಕೂಡಲೇ, ಎಣ್ಣೆ ಹಾಕಿದ ಕೂಡಲೇ ಕೂಡಲೇ ಬೇಯ್ತದೆ ಕೂಡ, ಕಹಿಯೆಲ್ಲ ಹೋಗ್ತದೆ, ಸ್ವಲ್ಪ ಕೂಡ ಕಹಿ ಆಗೋದಿಲ್ಲ. ನಂತರ ಅದನ್ನು ತೆಗೆದು ಪುನಃ ನಾವು ಒಗ್ಗರಣೆಗೆ ಇಡಬೇಕು. ಸ್ವಲ್ಪ ಎಣ್ಣೆ ಹಾಕಿ ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ, ಸ್ವಲ್ಪ ಈರುಳ್ಳಿ, ಕರ್ಬೇವಿನ ಸೊಪ್ಪು, ಟೊಮೆಟೊ, ಒಂದು ಮೆಣಸು ಎಲ್ಲ ಹಾಕಿ, ಸ್ವಲ್ಪ ಬೆಳ್ಳುಳ್ಳಿ ಕೂಡ ಎಲ್ಲ ಹಾಕಿ ಚೆನ್ನಾಗಿ ನೋಡಿ ಹೀಗೆ ಹುರ್ಕೊಳ್ಬೇಕು. ಬೆಳ್ಳುಳ್ಳಿ ಕೂಡ ಹಾಕಿದ್ದೇನೆ ನಾನು. ಇದು ಕೆಂಪಾದಾಗ ನಾವು ತರಿತರಿಯಾಗಿ ರುಬ್ಬಿಟ್ಟುಕೊಂಡಂತಹ ಮಸಾಲೆಯನ್ನು ಹಾಕಿ ಚೆನ್ನಾಗಿ ಹೀಗೆ ಫ್ರೈ ಮಾಡಬೇಕು. ಈಗ ನೋಡಿ ತುಂಬ ಪರಿಮಳ ಬರ್ತಾ ಇದೆ, ಅದು ತೆಂಗಿನ ಎಣ್ಣೆ ಆದ ಕಾರಣ. ಒಂಥರ ಚಿಕನ್ ಸುಕ್ಕದ ಟೈಪ್ ಆಗ್ತದೆ ಇದು. ನಂತರ ಈ ನಾವು ಎಣ್ಣೆಯಲ್ಲಿ ಫ್ರೈ ಮಾಡಿ ಇಟ್ಟುಕೊಂಡಿದ್ದೇವೆ ಅಲ್ಲ ಹಾಗಲಕಾಯಿ, ಅದನ್ನು ಹಾಕಿ ಸರಿಯಾಗಿ ಮಿಕ್ಸ್ ಮಾಡಬೇಕು. ನಿಮಗೆ ನೀರು ಬೇಕು ಅಂತ ಹೇಳಿದರೆ ಸ್ವಲ್ಪ ನೀರು ಹಾಕ್ಕೊಳ್ಬೋದು, ಅಂದರೆ ನಾನು ನೀರು ಬೇಡ ಅಂತೇಳಿ ಸ್ವಲ್ಪ ಉಪ್ಪು ರುಚಿಗೆ ತಕ್ಕಷ್ಟು ಹಾಕಿದ್ದೇನೆ. ಒಳ್ಳೆ ಸುಕ್ಕ ಆಗ್ತದೆ ಇದು, ಗಂಜಿ ಊಟಕ್ಕೆ ಅಥವಾ ಅನ್ನಕ್ಕೆ ಎಲ್ಲದಕ್ಕೂ ತುಂಬ ಒಳ್ಳೆಯದಾಗ್ತದೆ. ಡ್ರೈ ಸುಕ್ಕ ಮಾಡಿ ತೋರಿಸ್ತಾ ಇರೋದು ನಾನು. ನೀರು ಹಾಕಿ ಬೇಕಾದರೆ ಹೀಗೆ ಚೆನ್ನಾಗಿ ಬೇಯಿಸ್ಕೊಳ್ಬೋದು. ಇದು ಚೆನ್ನಾಗಿ ಬೆಂದಿದೆ ಕೂಡ, ತುಂಬ ಸೂಪರ್ ಆಗ್ತದೆ ಇದು ಊಟಕ್ಕೆ. ಆರೋಗ್ಯಕ್ಕೂ ತುಂಬ ಒಳ್ಳೆಯದು, BP sugar ಇದ್ದವರಿಗೆಲ್ಲ ಒಳ್ಳೆಯದು. ಧನ್ಯವಾದಗಳು.